ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದ ವರದಿ ಪ್ರಕಾರ ಮತ್ತು ಮಾಧುಸ್ವಾಮಿಯವರ ಸಂಪುಟ ಉಪಸಮಿತಿ ವರದಿ ಪ್ರಕಾರ ಹಾಗೂ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿ ಶಿಫಾರಸು ಪ್ರಕಾರ ಈ ರಾಜ್ಯದ ಬಹುಸಂಖ್ಯಾತ ಮಾದಿಗರಿಗೆ ಅನ್ಯಾಯ ಆಗಿದೆ, ಅವರಿಗೆ ಆರು ಪರ್ಸೆಂಟ್ ಕೊಡ್ಬೇಕಂತೇಳಿ ಈ ಎರಡು ಆಯೋಗ ಮತ್ತು ಸಂಪುಟ ಉಪಸಮಿತಿಗಳು ಶಿಫಾರಸು ಮಾಡಿರ್ತಕ್ಕಂಥದ್ದು. ಇವತ್ತೇನು ಒಳ ಮೀಸಲಾತಿಯನ್ನ ಕೇಳ್ತಕ್ಕ ಕೇಳಿ ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿರ್ತಕ್ಕಂಥ ಈ ರಾಜ್ಯದ ಮಾದಿಗ ಸಮುದಾಯ ಮತ್ತು ಮಾದಿಗ ಸಂಬಂಧಿತ ಉಪಜಾತಿಗಳಿಗೆ ಈ ಮೂರು ಆಯೋಗ, ಆಯ ಎರಡು ಆಯೋಗ ಮತ್ತು ಮತ್ತು ಸಂಪುಟ ಉಪಸಮಿತಿ ಶಿಫಾರಸು ಮಾಡಿದ ಪ್ರಕಾರ ನೀವು ಆರು ಪರ್ಸೆಂಟ್ ಕೊಟ್ಟುಬಿಡಿ. ನೀವು ಯಾರು ಒಳ ಮೀಸಲಾತಿಯನ್ನ ಬೇಡ ಅಂತಕ್ಕಂಥವ್ರು ಯಾರಂದ್ರೆ ಅವರು ಸಪರೇಟ್ ಇಟ್ಕೊಳ್ಳಿ, ನಮಗೆ ಬೇಕಾಗಿಲ್ಲ. ನಾವು ಕೇಳ್ತಾ ಇದ್ದೀವಿ, ನಾವು ಹಸು ಹಸ್ಕೊಟ್ಟಿವಿ, ನಾವು ಕೇಳ್ತಾ ಇದೀವಿ. ಹಾಗಾಗಿ ನಮಗೆ ಆಯೋಗ ಶಿಫಾರಸು ಮಾಡಿರ್ತಕ್ಕಂಥದ್ದನ್ನ ಆರು ಪರ್ಸೆಂಟ್ ಈ ಕೂಡಲೇ ನೀವು ಕೊಡಬೇಕು. ಇಲ್ಲದೆ ಹೋದ್ರೆ ನಾಳೆ ಹದಿನಾರನೇ ತಾರೀಕು ಕ್ಯಾಬಿನೆಟ್ ಸಚಿವ ಸಂಪುಟದ ಇವತ್ತು ನಿಮ್ಮ ತೀರ್ಮಾನ ನೋಡಿ ಕಾಯ್ತಾ ಇದೀವಿ. ಹದಿನಾರನೇ ತಾರೀಕು ಏನಾದ್ರು ಸೂಕ್ತವಾದಂತಹ ತೀರ್ಮಾನ ತೆಗೆದುಕೊಳ್ಳದೆ ಹೋದ್ರೆ ಹದಿನೆಂಟನೇ ತಾರೀಕು ಈ ರಾಜ್ಯದಲ್ಲಿ ಎಂದೂ ಕಾಣಲಾರ್ದಂತ ಪ್ರತಿರೋಧವನ್ನ ಇವತ್ತು ಸರ್ಕಾರ, ಆಳುವ ಕಾಂಗ್ರೆಸ್ ಸರ್ಕಾರ ಎದುರಿಸಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ.
ಈಗಾಗಲೇ ಸತತವಾಗಿ ಮೂರು ದಶಕಗಳಿಂದ ನಾವು ಏನು ಸುದೀರ್ಘವಾಗಿ ಶಾಂತಿಯುತವಾದ ಹೋರಾಟಗಳನ್ನು ಮಾಡ್ಕೊಂಡು ಬಂದಿರ್ತಿದ್ದೇವೆ. ನಮ್ಮನ್ನು ಆಳುವ ಸರ್ಕಾರಗಳು ಈಗ ಬಂದು ಹೋದಂಥ ಸರ್ಕಾರಗಳು ಕೂಡ ನಮ್ಮ ಒಳ ಮೀಸಲಾತಿ ಜಾರಿ ಮಾಡದೆ ತಿರಸ್ಕಾರಗಳನ್ನು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ಕರ್ನಾಟಕ ರಾಜ್ಯದಲ್ಲಿ ಈಗ ಆಳುವ ಸರ್ಕಾರ ಕೂಡ ನಮ್ಮ ಮಾದಿಗರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕೋಮಿಗೆ ಸೀಮಿತವಾಗಿ ಅವರ ಮಾತುಗಳನ್ನು ಕೇಳಿ ನಮಗೇನಾದರೂ ಮುಂದಿನ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿ ಆಗದೆ ಮಾಡದಿದ್ದ ಪಕ್ಷದಲ್ಲಿ ಹದಿನೆಂಟನೇ ತಾರೀಕು ಒಳ ಮೀಸಲಾತಿ ಪಿತಾಮಹ ಆದಂತ ಮಂದಕೃಷ್ಣ ಅವರು ಆದೇಶವನ್ನು ಕೊಟ್ಟಿರ್ತಾರೆ. ನಾನು ಹದಿನೆಂಟನೇ ತಾರೀಕಿಗೆ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಈ ಒಂದು ಒಳ ಮೀಸಲಾತಿ ಪಡೆಯಲಿಕ್ಕೆ ಬರ್ತಾ ಇದ್ದೇನೆ ಕರ್ನಾಟಕಕ್ಕೆ. ನೀವು ಕರ್ನಾಟಕ ರಾಜ್ಯಾದ್ಯಂತ ಜನಗಳನ್ನು ಸಿದ್ಧಪಡಿಸಿ ಅವತ್ತಿನ ಸರ್ಕಾರದ ಮೇಲೆ ಯುದ್ಧಕ್ಕೆ ರೆಡಿ ಆಗೋಣ ಅಂತ ಹೇಳಿ ಆದೇಶವನ್ನು ಮಾಡಿರ್ತಾರೆ. ಆಗೇನಾದರೂ ಹದಿನಾರನೇ ತಾರೀಕು ನೀವು ಸೂಕ್ತವಾದ ಸಲಹೆಯನ್ನು ಕೊಡದಿದ್ದರೆ ಹದಿನೆಂಟನೇ ತಾರೀಕು ವಿಧಾನಸೌಧ ನುಗ್ಗಬಹುದು ಅಥವಾ ಮನೆ ಮುಖ್ಯಮಂತ್ರಿ ಮನೆಯು ಕೂಡ ನುಗ್ಗಿ ಈ ಸರ್ಕಾರಕ್ಕೆ ಹಾನಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾದಿಗರು ಯುದ್ಧಕ್ಕೆ ರೆಡಿ ಆಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸುತ್ತಾ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.